ಆರ್ ಎಸ್ ಎಸ್ ನೂರು ವರ್ಷ ತುಂಬಿದ್ದಕ್ಕೆ ಆ ವ್ಯಕ್ತಿ ರಾಕೇಶ್ ಅನ್ನುವಂಥ ಕಿಶೋರ್ ವ್ಯಕ್ತಿ ಕೊಟ್ಟಂಥವ್ರಿಗೆ ಕೊಡುಗೆ ಇದು. ಇದು ಆರ್ ಎಸ್ ಎಸ್ ಬಿತ್ತಿದ ಸಿದ್ಧಾಂತ ಇದು. ಇಲ್ಲಿಂದ ಎಲ್ಲಿಂದಲೂ ಹುಟ್ಟಿದ್ದಲ್ಲ ಇದು, ಗಾಳಿಯಲ್ಲಿ ಹುಟ್ಟಿದ್ದಲ್ಲ ಇದು. ಆರ್ ಎಸ್ ಎಸ್ ಬಿತ್ತಿದ ಸಿದ್ಧಾಂತವೇ ಇವತ್ತು ಇಂಥ ರಾಕೇಶ್ಗಳು, ನೂರಾರು ರಾಕೇಶ್ಗಳು ಹುಟ್ಟಿದ್ದಾರೆ.
ಹೇಳಿಕೆಯನ್ನು ಸಮರ್ಥನೆ ಮಾಡುವವರೆಲ್ಲರೂ ಕೂಡ ವರ್ಣ ವ್ಯವಸ್ಥೆಯ ಪೂರಕವಾದ ಮನಸ್ಸುಗಳನ್ನು ಒಳಗೊಂಡವರೇ ಹೊರತು ಬಹುತ್ವ ಭಾರತವನ್ನು ಗೌರವಿಸುವ ಉದಾತ್ತ ಪ್ರಜಾಪ್ರಭುತ್ವದ ಹೊಣೆಗಾರಿಕೆಯನ್ನಿಟ್ಟುಕೊಂಡವರಲ್ಲ.
ನ್ಯಾಯಾಧೀಶರು, ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರ ಮೇಲೆ ಏನೊಂದು ದಾಳಿ ಮಾಡಿದ್ದಾರೆ, ಅದು ಖಂಡನಾರ್ಹ ಅಂತ ಹೇಳಿದ್ರೆ ತೀರಾ ಸರಳೀಕರಣಗೊಳಿಸ್ದಂಗಾಗುತ್ತೆ. ಇದರ ಹಿಂದೆ ಒಂದು ದೊಡ್ಡ ಪಿತೂರಿ ಅಂತಂದರೆ ಹೌದು, ಪಿತೂರಿ ಇದೆ. ಮತ್ತು ಎಲ್ಲರಲ್ಲೂ ಅದು ಈಗ ಅವರು ನಮ್ಮನ್ನು ಸ್ಟ್ರೀಟಿಗೆ ಕರಿತಾ ಇದ್ದಾರೆ. ಒಂದು ಯುದ್ಧ, ಏನು ಹೇಳ್ತಾರಲ್ಲ, ಬೀದಿ ಕಾಳಗಕ್ಕೆ ನಮ್ಮನ್ನೇ ಕರಿತಾ ಇದ್ದಾರೆ ನೇರವಾಗಿ. ಇವಾಗ Chief Justice of India Supreme Court ಮೇಲೆ ದಾಳಿ ಮಾಡಿದ್ಮೇಲೆ ನೀವು ಏನೂ ಅವ್ರ ಮೇಲೆ ಕ್ರಮ ತಗೊಳ್ಳದೆ ಹೋದರೆ, ದಾಳಿ ಮಾಡಿನೂ ಸಮಸ್ಯೆ ಕೊಡ್ತೀನಿ ಅಂತ ಹೇಳೋಕ್ಕೆ ಶುರು ಮಾಡಿದ್ಮೇಲೆ ಇನ್ನು ಜನಸಾಮಾನ್ಯರ ಪಾಡೇನೋ ಅಂತ ಪ್ರಶ್ನೆಗಿಂತ ನೀವು ಕಶ ನಿಮ್ಮ ನಿಮ್ಮ ಕತೆನೇ ಮುಗೀತು ಅನ್ನುವಂತಹ ಒಂದು ಬೀದಿ ಕಾಳಗಕ್ಕೆ ಆಹ್ವಾನಿಸ್ತಿದ್ದಾರೆ. ಇದು ನಾವು ನೋಡ್ಕೋಬೇಕಾಗಿರುವಂಥದ್ದು. ಮತ್ತು ಇದು ದಾಳಿ ಕೇವಲ ಗವಾಯಿಯವರ ತಾಯಿನೇ ಹೇಳಿದ್ದಾರೆ, ಅವ್ರ ಸಹೋದರಿ ಕೂಡ ಹೇಳಿದ್ದಾರೆ, ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಇದು ಕೇವಲ ವ್ಯಕ್ತಿಯ ಮೇಲಿನ ದಾಳಿ ಅಲ್ಲ, ಇದು ವಿಚಾರದ ಮೇಲಿನ ದಾಳಿ, ಇದು ಸಂವಿಧಾನ ವಿರೋಧಿ ದಾಳಿ ಅಂತ. ಇದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಒಬ್ಬ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಅನ್ನೋ ಹುದ್ದೆ ಸಂವಿಧಾನಕ್ಕೆ ಹುದ್ದೆ ಮೇಲೆ ದಾಳಿ ಮತ್ತು ಅಂಬೇಡ್ಕರ್ ಚಿಂತನೆಯ ಮೇಲೆ ದಾಳಿ. ಯಾಕಂದರೆ ನಾವು ಇಷ್ಟು ವರ್ಷ ನೋಡಿದ್ದೀವಿ, ಅನೇಕ ಬಲಿಷ್ಠ ಜಾತಿಗಳು, ಮುಂದುವರೆದ ಜಾತಿಗಳು ದಲಿತರ ಮೇಲೆ ಹಲ್ಲೆ ಮಾಡೋದಕ್ಕಿಂತ ಮುಂಚೆ ಅವ್ರು ಏನು ಮಾಡ್ತಾರೆ ಅಂತಂದರೆ, ಅವರ ಮನೆಯಲ್ಲಿರುವಂಥ ಟಿ ವಿಗಳು, ಫ್ರಿಜ್ಗಳು, ಸೋಫಾ ಸೆಟ್ ಮೇಲೆ ಹಲ್ಲೆ ಮಾಡ್ತಾರೆ. ಯಾಕಂದರೆ ದಲಿತರವನ್ನೆಲ್ಲ ಹೊಂದಬಾರ್ದು ಅಂತ, ದಲಿತರು ಜೀನ್ಸ್ ಹಾಕಬಾರ್ದು, ದಲಿತರು ಬ ಬುಲೆಟ್ ಓಡಿಸ್ಬಾರ್ದು. ಇನ್ನೂ ಈ ಮನಸ್ಥಿತಿ ಇನ್ನೂ ವರ್ಸ್ಟ್ ಆಗ್ತಿರೋದ್ರಿಂದ ಚೀಫ್ ಜಸ್ಟಿಸ್ ಮೇಲೆ ಹಲ್ಲೆ, ಅವರ ಅಧಿಕಾರಕ್ಕೆ ಬಂದಿದ್ದಾರಲ್ಲ ಅಂತ. ಎಸ್ ಅಸ್ಯೂಮ್ಡ್ the office. ಅಲ್ಲಿ ಧರ್ಮ ಎನ್ನುವುದು ನೆಪ ಮಾತ್ರ, ಸನಾತನ ಧರ್ಮ ಎನ್ನುವುದು ನೆಪ ಮಾತ್ರ, ಆ ವಿಷ್ಣು ಕುರಿತಂತ ಅವ್ರು ಹೇಳಿದ್ದು ನೆಪ ಮಾತ್ರ. ಏನು ಚೀಫ್ ಜಸ್ಟಿಸ್ ಆಫ್ ಇಂಡಿಯಾಗೆ ಅಭಿವ್ಯಕ್ತಿ ಸ್ವಾತಂತ್ರ್ಯ ಇಲ್ವೇ? ಅವ್ರು ಮಾತಾಡೋಂಗಿಲ್ವಾ?
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಚೀಫ್ ಜಸ್ಟಿಸ್ ಆಫ್ ಇಂಡಿಯಾಗೆ ಅಭಿವ್ಯಕ್ತಿ ಸ್ವಾತಂತ್ರ್ಯ ಇಲ್ಲಿ ಯಾರಿಗಿರುತ್ತೆ? ಅವೆಲ್ಲವನ್ನು ನೆಪ ಮಾಡಿಬಿಟ್ಟು ಜನಗಳನ್ನು ಕೆರಳಿಸ್ಬಿಟ್ಟು ಇದನ್ನು ನೋಡಿ ಟೂಲ್ ಕಿಟ್ ರೆಡಿಯಾಗಿತ್ತು. ಈ ಪ್ರಕರಣ ಆಗಿದ ತಕ್ಷಣವೇ ಇಡೀ ಸೋಷಿಯಲ್ ಮೀಡಿಯಾವನ್ನು ಸಮರ್ಸ್ಕೊಂತ ಹೋಗಿದ್ದನ್ನು ನೋಡ್ತಾ ಇದ್ದೀವಿ. ಮತ್ತೊಬ್ಬ ವ್ಯಕ್ತಿ ಮಾತಾಡಿದ್ದನ್ನು ನೋಡ್ತಾ ಇದ್ದೀವಿ. ಮತ್ತೊಬ್ಬ ವ್ಯಕ್ತಿ ಅಂಬೇಡ್ಕರ್ನ ಮಧ್ಯಪ್ರದೇಶದ ಬಾರ್ ಕೌನ್ಸಿಲ್ ಅಧ್ಯಕ್ಷ ಅಂತೆ, ಅವ್ರು ಅಂಬೇಡ್ಕರ್ ವಿರುದ್ಧ ಮಾತಾಡಿದ್ರು. ಇದು ಒಂದು ಪಿತೂರಿಯಾಗಿ ಟೂಲ್ ಕಿಟ್ ಆಗಿ ರೆಡಿ ಮಾಡಿದ್ದಾರೆ. ನೀವು ಅರ್ಥ ಮಾಡ್ಕೊಳ್ಬೇಕಾಗಿರೋದು ಈ ಹಿನ್ನೆಲೆಯಲ್ಲಿ. ಮತ್ತು ಇದು ಮಾಧ್ಯಮಗಳು ತಲುಪಿರುವಂಥ ಸ್ಥಿತಿಗೆ ತಲು ತೋರಿಸ್ತಾ ಇದೆ. ಮಾಧ್ಯಮಗಳು ಯಾವ ಹಂತಕ್ಕೆ ತಲುಪಿದ್ದಾರೆ? ನಾವು ಇದುವರೆಗೂ ಮಾಧ್ಯಮಗಳು BJP ಪರವಾಗಿದ್ದಾವೆ ಅಂತ ಹೇಳ್ತಾ ಇದ್ವಿ. ಇದು ಇವತ್ತು ಆರ್ ಎಸ್ ಎಸ್ ಪರವಾಗಿದ್ದಾವೆ, ಬ್ರಾಹ್ಮಣಶಾಹಿಯ ಪರವಾಗಿದ್ದಾವೆ. ಇದು ಆರ್ ಎಸ್ ಎಸ್ ಸಿದ್ಧಾಂತ. ಇದು ಆರ್ ಎಸ್ ಎಸ್ ನೂರು ವರ್ಷ ತುಂಬಿದ್ದಕ್ಕೆ ಆ ವ್ಯಕ್ತಿ ರಾಕೇಶ್ ಅನ್ನುವಂಥ ಕಿಶೋರ್ ವ್ಯಕ್ತಿ ಕೊಟ್ಟಂಥವ್ರಿಗೆ ಕೊಡುಗೆ ಇದು. ಇದು ಆರ್ ಎಸ್ ಎಸ್ ಬಿತ್ತಿದ ಸಿದ್ಧಾಂತ ಇದು. ಇಲ್ಲಿಂದ ಎಲ್ಲಿಂದಲೂ ಹುಟ್ಟಿದ್ದಲ್ಲ ಇದು, ಗಾಳಿಯಲ್ಲಿ ಹುಟ್ಟಿದ್ದಲ್ಲ ಇದು. ಆರ್ ಎಸ್ ಎಸ್ ಬಿತ್ತಿದ ಸಿದ್ಧಾಂತವೇ ಇವತ್ತು ಇಂಥ ರಾಕೇಶ್ಗಳು, ನೂರಾರು ರಾಕೇಶ್ಗಳು ಹುಟ್ಟಿದ್ದಾರೆ. ಅದು ದಾದ್ರಿಯಲ್ಲಾಗಿರುವಂಥ ಅಕ್ಲಕ್ನ ಮ ಕೊಲೆಯಿಂದ ಶುರುವಾಗುತ್ತೆ, ಹತ್ರಾಸ್ನಲ್ಲಿ ಆ ದಲಿತ ಮಹಿಳೆ ಮೇಲೆ ನಡೆದ ಅತ್ಯಾಚಾರದಿಂದ ಶುರುವಾಗುತ್ತೆ, ಇವತ್ತು ಇಲ್ಲಿಗೆ ಬಂದು ನಿಂತಿದೆ. ಹೀಗಾಗಿ ಅವ್ರು ಬೀದಿ ಕಾಳಕ್ಕೆ ಆಹ್ವಾನಿಸಿದ್ದಾರೆ. ನಾವು ಬೀದಿ ಕಾಳಕ್ಕೆ ತ ಪ್ರಜಾತಾಂತ್ರಿಕವಾಗಿ ಅವ್ರು ಎಷ್ಟೇ ಹಿಂಸೆಯಾಗಿ ಮುಂದಾದರೂ ಕೂಡ ನಾವು ಪ್ರಜಾತಾಂತ್ರಿಕವಾಗಿ ಇದನ್ನು ಅವರ ಇದನ್ನು ಆರ್ ಎಸ್ ಎಸ್ ಸಿದ್ಧಾಂತದ ಈ ಬ್ರಾಹ್ಮಣಶಾಹಿ ಸಿದ್ಧಾಂತ, ಇದು ಕಂಪ್ಲೀಟ್ಲಿ ಬ್ರಾಹ್ಮಣಶಾಹಿ ಸಿದ್ಧಾಂತ. ದಲಿತರು ಮುಖ್ಯ ಮುಖ್ಯ ನ್ಯಾಯಮೂರ್ತಿಗಳಾಗೋದಾಗಲಿ, ಪ್ರೊಫೆಸರ್ಗಳಾಗೋದಾಗಲಿ, ವೈಸ್ ಚಾನ್ಸಲರ್ ಆಗುತ್ತೆ ಸಹಿಸೋದಿಲ್ಲ. ಇದು ಭಾಳ ಸ್ಪಷ್ಟವಾಗಿದೆ. ಇದನ್ನು ನಾವು ಅರ್ಥ ಮಾಡಿಕೊಂಡು ನಮ್ಮ ಮುಂದಿನ ಜನಾಂದೋಲನ ಉಳಿಸ್ಬೇಕು ಮತ್ತು ಈ ವ್ಯಕ್ತಿಗೆ ಎಷ್ಟು ಸಾಧ್ಯನೋ ಅಷ್ಟು ಶಿಕ್ಷೆ ಕೊಡಿಸ್ಬೇಕಂತ ನೀವು ಮೂಲಕ ಹೇಳ ಇಷ್ಟಪಡ್ತೀನಿ. ನಮಸ್ಕಾರ.
ಇದು ನ್ಯಾಯಾಧೀಶರ ಮೇಲೆ ಎಸೆತ ಶೂ ಅಲ್ಲ. ಅದಕ್ಕಿಂತ ಮುಖ್ಯವಾಗಿ ಈ ದೇಶದ ಘನತೆಯನ್ನು, ಪ್ರಜಾಪ್ರಭುತ್ವವನ್ನು ಎತ್ತಿ ಹಿಡಿಯಬೇಕಾಗಿರ್ತಕ್ಕಂಥ ನ್ಯಾಯಪೀಠದ ಮೇಲೆ ಎಸೆದ ಶೂ ಅದು. ಅದು ಪ್ರಜಾಪ್ರಭುತ್ವದ ಬಗ್ಗೆ ಒಂದು ಕಿಂಚಿತ್ ಗೌರವ ಇಲ್ಲದೆ ಇರುವಂಥ ಒಂದು ಕ್ಷುದ್ರ ಜಂತು ಎಸೆದ ಶೂ ಅದು. ಆ ದೃಷ್ಟಿಯಿಂದ ಈ ಹೊತ್ತು ಇಡೀ ಜಗತ್ತಿನೆದುರು ನಮ್ಮ ನ್ಯಾಯಾಂಗ ತಲೆ ತಗ್ಗಿಸುವ ರೀತಿಯೊಳಗೆ ಒಬ್ಬ ನ್ಯಾಯವಾದಿ ನಡ್ಕೊಂಡಿರೋದಿದೆಯಲ್ಲ, ಇದು ಅಕ್ಷಮ್ಯ. ಕೊಲೆಗಾರರಿಗಿಂತ ಹೆಚ್ಚಿನದಾಗಿ ಪ್ರಜಾಪ್ರಭುತ್ವದ ಕೊಲೆಯನ್ನು ಮಾಡಿರುವ ಈ ಪಾಖಂಡಿಗೆ ಸರಿಯಾದ ಶಿಕ್ಷೆಯನ್ನು ಕೊಡಬೇಕು ನ್ಯಾಯಾಂಗವೇ. ಇದಕ್ಕಿಂತ ಇನ್ನೇನು ಹೆಚ್ಚು ಹೇಳಲಾರೆ.
ಸನಾತನ ಧರ್ಮಕ್ಕೆ ಅವಮಾನ ಮಾಡೋ ರೀತಿ ಮಾತಾಡಿದ್ರು ಜಸ್ಟಿಸ್, ಹಂಗಾಗಿ ನಾನು ಎಸ್ ಕೆ ಅಂತ ಸಮರ್ಥನೆಯನ್ನು ಕೊಟ್ಟಿದ್ದೇನೆ. ಅವ
ಯಾವತ್ತೂ ಕೂಡ ಜಸ್ಟಿಸ್ ಹೇಳಿದರೆ ನಾನು ಮಾಡಿರೋದನ್ನು ತಿರ್ಚಿದ್ದಾರೆ ಅಂತನ್ನೋದನ್ನು ಅದನ್ನು ಗಮನಿಸಬೇಕು. ಜೊತೆಗೆ ನಮಗೆ ಗೊತ್ತಿದೆ, ಜಸ್ಟಿಸ್ ಅವರು ಯಾವತ್ತೂ ಕೂಡ ಪ್ರಜಾಪ್ರಭುತ್ವದ ಮೌಲ್ಯಗಳನ್ನು, ಬಹುತ್ವ ಭಾರತದ ಮೌಲ್ಯಗಳನ್ನು ಅಗೌರವಿಸುವವರಲ್ಲ. ಅವತ್ತು ಯಾವತ್ತೂ ಕೂಡ ಅದನ್ನು ಗೌರವಿಸಿದಂತೆಯೇ ಮಾತನಾಡ್ತಕ್ಕಂಥವರು. ಆ ದೃಷ್ಟಿಯಿಂದ ನಾವು ಈ ತಿರುಚಿದ ಮಾತುಗಳಿಗೆ ಗಮನ ಕೊಡೋದಲ್ಲ. ಜಸ್ಟಿಸ್ ಅವರು ಇವತ್ತೂ ಕೂಡ ಅವರು ಆ ಪೀಠದ ಘನತೆ ಗೌರವಗಳನ್ನು ಕಾಪಾಡುವ ರೀತಿಯೊಳಗೆ ನಡ್ಕೊಂಡಿದ್ದಾರೆ, ಅದನ್ನು ನಾವು ಗೌರವಿಸಬೇಕು. ಆ ದೃಷ್ಟಿಯಿಂದ ಇದ್ರ ಹಿಂದೆ ದೊಡ್ಡ ಪಿತೂರಿ ಇದೆ. ಆ ಪಿತೂರಿ ಅರ್ಥ ಮಾಡಿಕೊಂಡಂತೆ ಮಾತನಾಡಿದರೆ ನಮಗೆ ಸತ್ಯ ಏನು ಅನ್ನೋದು ಗೊತ್ತಾಗುತ್ತೆ.
ಸಮರ್ಥನೆ
ಹೇಳಿಕೆಯನ್ನು ಸಮರ್ಥನೆ ಮಾಡುವವರೆಲ್ಲರೂ ಕೂಡ ವರ್ಣ ವ್ಯವಸ್ಥೆಯ ಪೂರಕವಾದ ಮನಸ್ಸುಗಳನ್ನು ಒಳಗೊಂಡವರೇ ಹೊರತು ಬಹುತ್ವ ಭಾರತವನ್ನು ಗೌರವಿಸುವ ಉದಾತ್ತ ಪ್ರಜಾಪ್ರಭುತ್ವದ ಹೊಣೆಗಾರಿಕೆಯನ್ನಿಟ್ಟುಕೊಂಡವರಲ್ಲ. ಸ್ವಾತಂತ್ರ್ಯ ಹೋರಾಟದ ಸಂದರ್ಭದಲ್ಲಿಯೂ ಕೂಡ ದೇಶದ್ರೋಹಿಗಳಾಗಿದ್ದವರನ್ನ ಈ ಹೊತ್ತು ದೇಶ ಪ್ರೇಮಿಗಳು ಅಂತಂತಂದು, ದೇಶಭಕ್ತರು ಅಂತಂದು ಬಿಂಬಿಸ್ತಾ ಇದ್ದಾರೆ. ಅದಕ್ಕಿಂತ ಬೇರೆ ಏನಲ್ಲ ಇದು. ಆ ತರಹದಲ್ಲಿ
ಸರ್, BJP ಯ ನಾಯಕರಾದಂತಹ ಭಾಸ್ಕರ್ ಅವರು ಇದನ್ನ ಅವನ ಅವನ ಧೈರ್ಯವನ್ನು ಮೆಚ್ಚಿ ಹೊಗಳಿದ್ದಾರೆ.
ಒಬ್ಬ ಪೊಲೀಸ್ ಅಧಿಕಾರಿಯಾಗಿದ್ದು ಈ ಹೊತ್ತು ಅವರು ಆತ್ಮವಿಮರ್ಶೆ ಮಾಡಿಕೊಳ್ಬೇಕು.
ಜೊತೆಗೆ ನಾನು ವೃತ್ತಿ ಜೀವನವನ್ನು ಹೇಗೆ ನಡೆಸಿದೆ, ಈಗ ಉತ್ತರದಾಯಿತ್ವವನ್ನು ಕೊಡಬೇಕಾಗುತ್ತವರು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.